ಇಡೀ ರಾಜ್ಯದ ಗಮನ ಸೆಳೆದಿದೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ. ಯಾಕಂದ್ರೆ ಈ ಬಾರಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಹಿರಿಯ ರಾಜಕಾರಣಿ, ಬಿಜೆಪಿ ಕಟ್ಟಿ ಬೆಳೆಸಿದ ಮಾಜಿ ಸಚಿವ KS. ಈಶ್ವರಪ್ಪ ಬಂಡಾಯ ಅಭ್ಯರ್ಥಿಯಾಗಿ ಅಖಾಡ ಪ್ರವೇಶ ಮಾಡಿದ್ದಾರೆ. ಹಾಗಾದ್ರೆ ಅವರ ತಯಾರಿ ಹೇಗಿದೆ? ಎಂಟು ಕ್ಷೇತ್ರದಲ್ಲೂ ಜನಬೆಂಬಲ ಹೇಗಿದೆ? ಈ ಕುರಿತು ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಡೆಸಿರುವ ಚಿಟ್ ಚಾಟ್ ಇಲ್ಲಿದೆ.
ಲೋಕಸಮರ ಆರಂಭವಾಗಿದೆ. ಭಾರತದಾದ್ಯಂತ ಲೋಕಸಭೆ ಚುನಾವಣೆಯ ಕಾವು ಎಲ್ಲ ಕಡೆ ಜಾಸ್ತಿ ಆಗಿದೆ. ಕರ್ನಾಟಕದಲ್ಲಿ ಮೊದಲ ಹಂತದ ಚುನಾವಣೆ ನಡೆದು ಹದಿನಾಲ್ಕು ಕ್ಷೇತ್ರಗಳಲ್ಲಿ ಮತದಾನ ಈಗಾಗಲೇ ಆಗೋಗಿದೆ. ಬಾಕಿ ಉಳಿದಂಥ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಅತ್ಯಂತ ಗಮನ ಸೆಳೆದಿರೋ ಕ್ಷೇತ್ರ ಅಂತಂದರೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ. ಇಡೀ ಕರ್ನಾಟಕದಲ್ಲಿ ಕೇವಲ ಎರಡು ಕ್ಷೇತ್ರದಲ್ಲಿ ಮಾತ್ರ ತ್ರಿಕೋನ ಸ್ಪರ್ಧೆ ಕಾಣ್ತಾ ಇದೆ. ಒಂದು ದಾವಣಗೆರೆಯಲ್ಲಿ ಕಾಂಗ್ರೆಸ್ ಬಂಡಾಯ ಅಭ್ಯರ್ಥಿ ಕಾರಣ ಆದರೆ, ಶಿವಮೊಗ್ಗದಲ್ಲಿ ಬಿಜೆಪಿ ಬಂಡಾಯ ಅಭ್ಯರ್ಥಿ ಕೆ ಎಸ್ ಈಶ್ವರಪ್ಪ ಅವರು ಕಾರಣ ಆಗಿದ್ದಾರೆ. ಅವರು ನಮ್ಮ ಜೊತೆಗಿದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ಕಾರ. ಸರ್, ಇಷ್ಟು ದಿನಗಳ ಪ್ರಚಾರದ ನಂತರ ನಿಮಗೆ ಈಗ ಏನು ಅನಿಸ್ತಾ ಇದೆ ಸರ್?
ನಾನು ಲೋಕಸಭೆ ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಇರಲಿಲ್ಲ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪರಿಸ್ಥಿತಿ ನೋಡಿ ನನ್ನಂಥ ಸಾವಿರಾರು ಕಾರ್ಯಕರ್ತರು ನೋವಾಗಿರೋದ್ರಿಂದ ಪಕ್ಷದಲ್ಲಿ ಒಂದು ರೀತಿಯ ಶುದ್ಧೀಕರಣ ಆಗಬೇಕು ಅನ್ನೋಂಥ ಒಂದೇ ಉದ್ದೇಶದಲ್ಲಿ ಚುನಾವಣೆ ನಾನು ನಿಂತೆ. ನಿಲ್ಲಂಥ ಸಂದರ್ಭದಲ್ಲಿ ನಾನು ಗೆದ್ದೇ ಬಿಡ್ತೀನಿ ಅಂತ ಕಲ್ಪನೆ ನನಗಿರಲಿಲ್ಲ. ಆದರೆ ನಿಂತ ನಂತರ ದಿನೇ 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 ಸ್ವಾಭಾವಿಕ ಜನಸಾಮಾನ್ಯರು ಈಶ್ವರಪ್ಪನವ್ರಿಗೆ ಅನ್ಯಾಯ ಆಗಿದೆ, ಹಿಂದುತ್ವಕ್ಕೆ ಅನ್ಯಾಯ ಆಗಿದೆ, ಯಾವ ಕಾರಣಕ್ಕೂ ಕೂಡ ಕಾರ್ಯಕರ್ತರ ಧ್ವನಿಯಾಗಿ ಚುನಾವಣೆಗೆ ಸ್ಪರ್ಧೆ ಮಾಡ್ತಿದ್ದಾರೆ ಅಂಥೇಳಿ ನಿರೀಕ್ಷೆಗೆ ಮೀರಿ ನನಗೆ ಜನ ಬೆಂಬಲ ಕೊಡ್ತಿದ್ದಾರೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ. ಹಾಗಾಗಿ ಈ ಕ್ಷೇತ್ರವನ್ನು ನಾನು ಗೆದ್ದೇ ಗೆಲ್ತೀನಿ ಅಂತ ವಿಶ್ವಾಸ ನನಗಿದೆ.
ಸರ್, ನೀವು ಚುನಾವಣೆಗೆ ಸ್ಪರ್ಧೆ ಮಾಡಿರೋದು ನಿಮಗಾಗಿರ್ತಕ್ಕಂಥ ನೋವು, ನಿಮಗಿರ್ತಕ್ಕಂಥ ಸವಾಲು ಅಂತ ಮಾತು ಹೇಳ್ತಾ ಇದ್ದೀರಿ. ಆದರೆ ಮತದಾರರು ಮತ ಹಾಕಬೇಕು ಅಂತ ಬಂದಾಗ ಅವರು ಏನು ಯೋಚನೆ ಮಾಡಬೇಕು ಅಂತ ನೀವು ಬಯಸ್ತೀರಿ?
ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಬೆಳೀತಾ ಇದೆ. ದೇಶದಲ್ಲಿ B J P Narendra Modi ನೇತೃತ್ವದಲ್ಲಿ ಮತ್ತು ಪ್ರಧಾನಮಂತ್ರಿ ನಮ್ಮ ನರೇಂದ್ರ ಮೋದಿ ಮೋದಿ ಆಗರಿದ್ದಾರೆ. ಆದರೆ ಹಿಂದುತ್ವಕ್ಕೆ ಹೊಡೆತ ಬಿದ್ದಿದೆಯಲ್ಲ, ಅದು ರಾಜ್ಯದ ಜನರಿಗೂ ನೋವಾಗ್ತಾ ಇದೆ. ಸಿ ಟಿ ರವಿ, ಮಾನ್ಯ ಪ್ರತಾಪ್ ಸಿಂಹ, ಬಸವನಗೌಡ ಪಾಟೀಲ್ ಯತ್ನಾಳು, ಸದಾನಂದ ಗೌಡರು, ಅನಂತಕುಮಾರ್ ಹೆಗಡೆ, ನಾನು, ನಮ್ಮನ್ನೆಲ್ಲರಂತೂ ಕೂಡ ಹಿಂದುತ್ವವಾದಿಗಳ ಪಕ್ಕಕ್ಕೆ ಸರಿಸಿರೋದು ಭಾರತೀಯ ಜನತಾ ಪಾರ್ಟಿ ಬೆಳಿಬೇಕು ಅಂತ ಅಪೇಕ್ಷೆ ಇರೋಂಥ ಎಲ್ಲ ಜನರಿಗೂ ಕೂಡ ನೋವಾಗಿದೆ. ಆ ಎಲ್ಲರ ಪರವಾಗಿ, ನಮ್ಮೆಲ್ಲ ನಾಯಕರ ಪರವಾಗಿ, ಆ ನೋವಾಗಿರೋಂಥ ಹಿಂದುತ್ವವಾದಿಗಳ ಪರವಾಗಿ ನಾನು ಚುನಾವಣೆ ನಿಂತಿರೋದು ಎಲ್ರಿಗೂ ಸಮಾಧಾನ ಆಗಿದೆ. ಅವರೆಲ್ಲರೂ ಹಾರೈಕೆ ಮಾಡ್ತಾರೆ, ನೀವು ಗೆದ್ದು ಬರಬೇಕು, ಗೆದ್ದು ಬರಬೇಕು, ಗೆದ್ದು ಬರಬೇಕು ಅಂತ.
ನೀವು ಭಾಳಷ್ಟು ಜನ ಬಿ ಜೆ ಪಿ ನಾಯಕರ ಹೆಸರನ್ನು ಹೇಳ್ತೀರಿ, ಸಿ ಟಿ ರವಿ ಆಗಿರ್ಬೋದು, ಯತ್ನಾಳ್ ಆಗಿರ್ಬೋದು. ಆದರೆ ಅವ್ರು ಯಾರೂ ಸಹ ಮಾತಾಡ್ತಿಲ್ಲ, ನೀವೊಬ್ಬರು ಮಾತಾಡ್ತಾ ಇದ್ದೀರಿ. ಮತ್ತು ನಿಮ್ಮ ಪರವಾಗಿಯೂ ಅವರು ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಬೆಂಬಲ ಸೂಚಿಸ್ತಾ ಇದ್ದಾರೆ ಅನ್ನೋದು ಮೇಲ್ನೋಟಕ್ಕೆ ಕಾಣ್ತಾ ಇಲ್ಲ. ಏನಾದರೂ ಅಂತರಂಗದ ಪ್ರವಾಹ ಇದೆ ಸರ್ ಇಲ್ಲಿ?
ನೂರಕ್ಕೆ ನೂರು ಬರೀ ಹಿಂದುತ್ವವಾದಿ ನಾಯಕರುಗಳಲ್ಲ, ಇಡೀ ರಾಜ್ಯದ ಹಿಂದುತ್ವವಾದಿಗಳು ನನಗೆ ಫೋನ್ ಮಾಡ್ತಾರೆ, ನೀವು ಯಾವುದೇ ಕಾರಣಕ್ಕೂ ವಾಪಸ್ ತಗೋಬೇಡಿ, ನಾವೆಲ್ಲರೂ ನಿಮ್ಮ ಜೊತೆಗಿದ್ದೇವೆ, ನಿಮ್ಮ ಸಿದ್ಧಾಂತ ಸರಿ ಇದೆ, ಈ ವಾಪಸ್ ತೊಗೊಂಡ್ರೆ ಸಿದ್ಧಾಂತಕ್ಕೆ ಅನ್ಯಾಯ ಮಾಡ್ದಂಗಾಗತ್ತೆ. ಇದನ್ನು ಇಡೀ ರಾಜ್ಯದ ಕೇವಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಲ್ಲ, ಕಾಂಗ್ರೆಸ್ ಕಾರ್ಯಕರ್ತರು, ಜನತಾದಳದ ಕಾರ್ಯಕರ್ತರು, ಯಾವುದು ಪಕ್ಷ ಇಲ್ಲದೇ ಇರೋರು ಎಲ್ಲರೂ ಹೇಳ್ತಾ ಇದ್ದಾರೆ, ನೀವು ವಾಪಸ್ ತೊಗೊಂಡಿರ್ ತಗೋ ಕೂಡುದು ಅಂತ ತೊಗೊಂಡಿಲ್ಲ, ಚುನಾವಣೆ ನಿಂತಿರ್ಬೇಕಾದ್ರೆ ನಿಮ್ಮ ಧೈರ್ಯ ಮೆಚ್ಚಿದ್ದೇವೆ, ನಿಮ್ಮ ಜೊತೆ ನಾವಿರ್ತೇವೆ ಅನ್ನೋದನ್ನು ಕಾಂಗ್ರೆಸ್ನಲ್ಲಿರೋರು, ಜೆ ಡಿ ಎಸ್ನಲ್ಲಿರೋರು, ಬಿ ಜೆ ಪಿಯ ಅತಿ ಹೆಚ್ಚು ಜನ ನನ್ನ ಜೊತೆ ಇದ್ದಾರೆ.
Shivamogga ಲೋಕಸಭಾ ಕ್ಷೇತ್ರ ಅಥವಾ shivamogga ಅಂದ ತಕ್ಷಣ ಈ ವಿಷಯಗಳ ಜೊತೆಗೆ ಅಭಿವೃದ್ಧಿಯ ವಿಷಯ ಬಹಳ ಮುಖ್ಯವಾಗಿ ಚುನಾವಣೆ ಸಂದರ್ಭದಲ್ಲಿ ಚರ್ಚೆಗೆ ಬರುತ್ತೆ. ಹಾಗಾಗಿ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ನೀವು ಒಬ್ಬ ಪಕ್ಷೇತರ ಅಭ್ಯರ್ಥಿಯಾಗಿ ಮತ್ತು ಇದುವರೆಗೂ ಬಿ ಜೆ ಪಿಯಲ್ಲಿ ನಿಮ್ಮ ಅನುಭವದ ಮೂಲಕ shivamogga ಜನಕ್ಕೆ ಅಭಿವೃದ್ಧಿ ಬಗ್ಗೆ ಏನು ಭರವಸೆ ಕೊಡ್ತಾರೆ ಸರ್?
ಈಶ್ವರಪ್ಪ ಚುನಾವಣೆಯಲ್ಲಿ ಐದು ಬಾರಿ ಎಮ್ ಎಲ್ ಎ ಗೆದ್ದಿದ್ದಾರೆ ಶಿವಮೊಗ್ಗದಿಂದ. ಐದು ಬಾರಿ ಕೂಡ ಏನೇನು ಅಭಿವೃದ್ಧಿ ಆಗಿದೆ ಅಂತ ಎಲ್ಲ ಜನಾಂಗದವ್ರಿಗೂ ಎಲ್ಲ ಜಾತಿಯವ್ರಿಗೂ ಅವ್ರು ಏನೇನು ಅಪೇಕ್ಷೆ ಪಟ್ಟಿದ್ರು ಎಲ್ಲವೂ ಮಾಡಿಕೊಟ್ಟಿದೆ. ಸಮುದಾಯ ಭವನಗಳಿರ್ಬೋದು, ಮಠಗಳಿರ್ಬೋದು, ದೇವಸ್ಥಾನಗಳಿರ್ಬೋದು, ಸ್ಕೂಲ್ಗಳಿರ್ಬೋದು, ಹಾಸ್ಟೆಲ್ಗಳಿರ್ಬೋದು, ಎಲ್ಲ ಸಮಾಜದವರು ಕೂಡ ಇಂಥ ಸಮಾಜ ಬಿಟ್ಟಿದೆ ಅನ್ನೋಂಥ ಶಿವಮೊಗ್ಗದಲ್ಲಿ ಪ್ರಶ್ನೆ ಇಲ್ಲ. ಎಲ್ಲ ಸಮಾಜದವರು ಮೆಚ್ಚಿ ನನಗೆ ಐದು ಬಾರಿ ಗೆದ್ದಿದ್ದಾರೆ. ಈ ಒಂದು ಚುನಾವಣೆಯಲ್ಲೂ ಕೂಡ ಅಭಿವೃದ್ಧಿ ಹೇಗೆ ಮಾಡ್ತಾರೆ ಅಂತ ಇಡೀ ಜಿಲ್ಲೆ ಜನಕ್ಕೆ ಗೊತ್ತಿದೆ. ಗೆದ್ದ ನಂತರ ಇಡೀ ಜಿಲ್ಲೆಯಲ್ಲಿ ಎಲ್ಲ ಜನಾಂಗಕ್ಕೂ ಸಮಾನವಾಗಿ ಯೋಚನೆ ಮಾಡಿ ಅಭಿವೃದ್ಧಿ ಮಾಡೋ ದಿಕ್ಕಿನಲ್ಲಿ ಪ್ರಯತ್ನ ನಡೆಸ್ತೇನೆ. ಜ್ವಲಂತ ಸಮಸ್ಯೆಗಳು ಭಾಳ ಇದೆ shivamogga ಜಿಲ್ಲೆ. ವಿ ಎಸ್ ಎಲ್ದಿದೆ. V S S L V S L ಬಗ್ಗೆ ಮನೆ ಎಂ ಪಿ ರಾಘವೇಂದ್ರ ಅವರು ಭಾಳ ಪ್ರಯತ್ನ ನಡೆದಂಥ ಸಂದರ್ಭದಲ್ಲಿ ಈ ಲೋಕಸಭಾ ಚುನಾವಣೆ ಮುಂಚೆನೇ ವಿ ಎಸ್ ಎಲ್ ಓಪನ್ ಮಾಡಿಸ್ತೇನೆ ಅಂತ ಹೇಳಿದರು. ಆಗಲಿಲ್ಲ, ಭಾಳ ಆಗಲಿಲ್ಲ. ಬಗರುಕುಂಬ ಸಾಗುವಳಿದಾರರಿಗೆ ಪೂರಾ ಬಗರುಕುಂಬ ಅವರಿಗೆ ಖಾಯಂ ಆಗ ಆಗಲಿಲ್ಲ. ಅರಣ್ಯದ ಸಮಸ್ಯೆ ಇದೆ. ಅರಣ್ಯದಲ್ಲಿ ವಾಸ ಮಾಡ್ತಾ ಇರೋಂಥ ಅಲ್ಲಿ ಸಾಗುವಳಿ ಮಾಡ್ತಾ ಇರೋಂಥ ಸಮಸ್ಯೆ ಪರಿಹಾರ ಆಗಿಲ್ಲ. ಈ ರೀತಿ ಭಾಳ ಸಮಸ್ಯೆಗಳಿದೆ. ಎಲ್ಲ ಸಮಸ್ಯೆಗಳಿಗೂ ಕೂಡ ನಾನು ಅರ್ಥ ಮಾಡಿಕೊಂಡು ಸಂಬಂಧಪಟ್ಟ ವಿ ಎಸ್, ಉದಾಹರಣೆಗೆ ಕಾರ್ಮಿಕರು ವಿ ಎಸ್ ಎಲ್ನವ್ರನ್ನ ಅವ್ರನ್ನ ಕರ್ಕೊಂಡು ಡೆಲ್ಲಿಗೆ ಹೋಗ್ತೇನೆ. ಡೆಲ್ಲಿಗೆ ಹೋಗಿ ಅಲ್ಲಿ ಅಧಿಕಾರಿಗಳನ್ನ, ಅಲ್ಲಿ ಮಂತ್ರಿಗಳನ್ನು ಕೂತು ಚರ್ಚೆ ಮಾಡಿ ಪರಿಹಾರ ಮಾಡೋಕ್ಕೆಲ್ಲ ಪ್ರಯತ್ನ ನಡೆಸ್ತೇನೆ. ಹಣಕಾಸಿಂದೇ ಸಮಸ್ಯೆನ ನರೇಂದ್ರ ಮೋದಿ ಕಾಲಿಡ್ಕೊಂಡು ನಮ್ಗೆ ಅವಕಾಶ ಮಾಡಿಕೊಡಿ shivamogga ಜಿಲ್ಲೆಗೆ ಅನ್ನೋಂಥ ಮಾತುಗಳಾಡಿ ಎಲ್ಲ ಸಮಸ್ಯೆ ಪರಿಹಾರ ಮಾಡೋ ದಿಕ್ಕಿನಲ್ಲಿ ಪ್ರಯತ್ನ ಮಾಡ್ತೇನೆ.
Shivamogga ನಗರ ವಿಧಾನಸಭಾ ಕ್ಷೇತ್ರ ಒಂದು ರೀತಿಯಲ್ಲಿ ನೀವು ದಾಖಲೆ ಮಾಡಿದಂಥ ಕ್ಷೇತ್ರ. ಅದು ಒಂದು ಲಕ್ಷಕ್ಕೂ ಅಧಿಕ ಮತವನ್ನು ಅಲ್ಲಿ ಪಡೆದು ನೀವು ಅಲ್ಲಿ ತೋರಿಸಿದಿರಿ. ಆದರೆ shivamogga ನಗರ ಹೊರತುಪಡಿಸಿ ಬೇರೆ ಕ್ಷೇತ್ರದ ಮತದಾರರೇನಿದ್ದಾರೆ ಅವರ ಸ್ಪಂದನೆ ಹೇಗಿದೆ ನಿಮ್ಮ ಈ ಪ್ರಚಾರದ ಸಂದರ್ಭದಲ್ಲಿ ಗಮನಿಸಿದಾಗೆ?
ನಾನು ಇನ್ನೂ ಬಹಳ ಕಡೆ ಹೋಗೇ ಇರಲಿಲ್ಲ, ಆದರೆ ಫೋನ್ಗಳು ಬರೋಕ್ಕೆ ಶುರು ಆಯಿತು. ನಿಮ್ಗೆ ಅನ್ಯಾಯ ಆಗಿದೆ, ಹಿಂದುತ್ವಕ್ಕೆ ಅನ್ಯಾಯ ಆಗಿದೆ, ಅಪ್ಪ ಮಕ್ಕಳ ಕೈಯಲ್ಲಿ ಪಕ್ಷ ಸೇರ್ಕೊಂಡ್ಬಿಟ್ಟಿದೆ ಬಿ ಜೆ ಪಿ, ಇದರಿಂದ ಖಂಡಿತ ನೀವು ತೊಗೊಂಡಂಥ ಸ್ಟ್ಯಾಂಡ್ ಸರಿ ಇದೆ, ನೀವು ನುಗ್ರಿ, ನಾವೆಲ್ಲ ನಿಮ್ಮ ಜೊತೆಗಿಂತ shivamogga ಲೋಕಸಭಾ ಕ್ಷೇತ್ರದ ಮತದಾರರು ನೇರವಾಗಿ ನಂಗೆ ಬೆಂಬಲ ಕೊಡ್ತೀರ, ನಂಗೆ ತುಂಬ ಸಂತೋಷ ಆಗಿದೆ. ಇದೊಂದು. ಎರಡನೇ, ನೀವು ಹೇಳಿದಂಗೆ shivamogga ನಗರದ ಅಭಿವೃದ್ಧಿ ಆಗಿರೋದ್ರ ಬಗ್ಗೆ ಅವರೆಲ್ಲರಿಗೂ ತೃಪ್ತಿ ಇದೆ, ಅವರೆಲ್ಲರಿಗೂ ಗೊತ್ತಿದೆ. ಇಡೀ ಜಿಲ್ಲೆ ಜನ shivamogga ನಗರಕ್ಕೆ ಬಂದಂಥ ಸಂದರ್ಭ ನೋಡಿದ್ದಾರೆ ಏನೇನು ಅಭಿವೃದ್ಧಿ ಆಗಿದೆ. ನಮ್ಮೂರುಗಳಲ್ಲೂ ಅಭಿವೃದ್ಧಿ ಆಗಬೇಕು ಅಂತ ಅವ್ರ ಅಪೇಕ್ಷೆ ಇದೆ. ಆ ದಿಕ್ಕಿನಲ್ಲಿ ಎಂ ಪಿ ಆದ ತಕ್ಷಣ ಅವೆಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿ ಅಭಿವೃದ್ಧಿ ಮಾಡ್ತೀನಿ ಅನ್ನೋ ವಿಶ್ವಾಸ ಜನಕ್ಕಿದೆ. ಹಾಗಾಗಿ ಅವರು ನನ್ನ ಬೆಂಬಲ ಕೂಡ ಬರ್ತಾ ಇದ್ದಾರೆ.
ನೀವು ದೆಹಲಿಗೆ ಹೋಗಿದ್ರಿ, ಅಮಿತ್ ಶಾ ಅವ್ರು ಕರೆದ್ರು ಅಂತೇಳಿ, ಅಲ್ಲಿ ಅವ್ರು ಭೇಟಿ ಆಗ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ನಿಮ್ಗೆ ಯಾವತ್ತಾದರೂ ಅನಿಸುತ್ತಾ ಅದಾದ ನಂತರ ಅವ್ರನ್ನ ಭೇಟಿ ಆಗಿದ್ರೆ ಏನಾದರೂ ಪರಿಸ್ಥಿತಿ ಆಗ್ತಾ ಇತ್ತಾ, ಬದಲಾಗ್ತಾ ಬದಲಾಗ್ತಿತ್ತು ಅಂತಂದರೆ ನೀವು ಕೇಳ್ತಿರೋ ಡಿಮ್ಯಾಂಡು ಅಥವಾ ಅವ್ರು ಇಡ್ತಿರೋ ಡಿಮ್ಯಾಂಡು ಏನಾದರೂ ಒಂದು ಬದಲಾವಣೆ ಕಾಣ್ಬೋದಿತ್ತು, ಅದೊಂದು ಅವಕಾಶ ಮಿಸ್ ಆಯಿತು ಅಂತ ಅನಿಸ್ತಾ ಇದೆ ಯಾವಾಗಾರು?
ಅಮಿತ್ ಶಾರವರು ನನಗೆ ಫೋನ್ ಮಾಡಿದವರು. ಅವರು ರಾಷ್ಟ್ರೀಯ ನಾಯಕರು, ಒಂದು ರೀತಿಯ ಸರ್ದಾರ್ ವಲ್ಲಭಾಯ್ ಪಟೇಲ್ ಇದ್ದಂಗೆ ಅವರು, ಉಕ್ಕಿನ ಮನುಷ್ಯ. ನನಗೆ ಅವ್ರ ಬಗ್ಗೆ ಭಾಳ ಗೌರವ ಇದೆ, ನರೇಂದ್ರ ಮೋದಿ ಬಗ್ಗೆ ಗೌರವ ಇದೆ. ಅದೇ ಇದ್ದಕ್ಕಿದ್ದಂಗೆ ಒಂದಿನ ಫೋನ್ ಮಾಡಿದ್ರು, ಏನು ಈಶ್ವರಪ್ಪ ಎಷ್ಟು ಸೀನಿಯರ್ ಲೀಡರ್ ಆಗಿದ್ದೀರಿ ನೀವು, ಚುನಾವಣೆ ಸ್ಪರ್ಧೆ ಮಾಡ್ತಿದ್ದೀರಲ್ಲ ಯಾಕೆ ಅಂದರು. ಈಗ ಏನೇನು ರೀಸನ್ ಹೇಳ್ದನಲ್ಲ ನಿಮಗೆ, ಅವೆಲ್ಲವೂ ಅವ್ರಿಗೆ ಹೇಳಿದೆ ನಾನು. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಪಕ್ಷದ ಆಧುನೀಕರಣ ಆಗಬೇಕಾಗಿದೆ, ಪಕ್ಷದಲ್ಲಿ ಶುದ್ಧೀಕರಣ ಆಗಬೇಕಾಗಿದೆ, ಹಿಂದುತ್ವಕ್ಕೆ ತೊಂದರೆ ಆಗಿದೆ, ಅಪ್ಪ ಮಕ್ಕಳ ಕೈಯಲ್ಲಿ ಪಕ್ಷ ಇದೆ, ಇದಕ್ಕೆ ಸಹಿಸೋಕ್ಕಾಗದೆ ನಾನು ನಿಲ್ತಾ ಇದ್ದೀನಿ ಅಂತ ಹೇಳಿದೆ ನಾನು ಅವ್ರಿಗೆ. ನೀವು ಡೆಲ್ಲಿ ಬನ್ನಿ ಮಾತಾಡೋಣ ಅಂದರು. ನಾನು ಮತ್ತೆ ಅವಾಗಲೂ ಹೇಳಿದೆ, ನಾನು ಡೆಲ್ಲಿಗೆ ಬರ್ತೀನಿ, ದೊಡ್ಡವ್ರ ಮಾತು ನಾನು ಮೀರಿಲ್ಲ, ಹಿಂದೆಲ್ಲ ನಾನು ಕರೆದಿದ್ರಿ, ಅವ ನಿಮ್ಮ ಮಾತು ಕೇಳಿದ್ದೆ ನಾನು. ಸಂಗೊಳ್ಳಿ ರಾಯಣ್ಣ ಬ್ರಿಗೇಡನ್ನು ನಿಲ್ಲಿಸಬೇಕು ಅಂತ yadiyurappa ನವ್ರು ಒತ್ತಾಯ ಮಾಡಿದಾಗ ನಿಲ್ಲಿಸಬೇಕಾಯ್ತು. ಯಾಕೆಂದರೆ ದಲಿತರು ಹಿಂದುಳಿದವರು ದೊಡ್ಡ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಜೊತೆಗೆ ನನ್ನ ಜೊತೆಗೆ ಬಂದಿದ್ದರು. ಅದನ್ನು yadiyurappa ನವ್ರು ಸಹಿಸ್ಕೊಳಕ್ಕಾಗದೆ ಅಮಿತ್ ಶಾ ಕಂಪ್ಲೇಂಟ್ ಮಾಡಿದ್ರು. ದೆಹಲಿನಲ್ಲಿ ಮೂರು ಗಂಟೆ ಮೀಟಿಂಗ್ ಆಯಿತು ಎಲ್ಲ ರಾಷ್ಟ್ರೀಯ ನಾಯಕರ ಜೊತೆಗೆ. ಆದರೆ ಅಲ್ಲಿ ಕೊನೆಗೆ yadiyurappa ನವ್ರು ಹಠನೇ ಯಶಸ್ಸಾಯಿತು, ಛೋಡ್ದ ಯಾರಂದರು, ನಾನು ಬಿಟ್ಟೆ. ಅದಾದ ನಂತರ yadiyurappa ನವ್ರು ಕೆ ಜೆ ಪಿ ಕಟ್ಕೊಂಡು ಹೋದರು. ನಾನು ಕೆ ಜೆ ಪಿ ಪಕ್ಷಕ್ಕೆ ಹೋಗಲಿಲ್ಲ. ನಾನು ಯಾವಾಗ ರಾಜಕಾರಣಕ್ಕೆ ಬಂದ, ನಾನು ಪದವೀಧರ ಆದ ನಂತರ ಸಾಯೋ ತನಕ ಈ ಪಾರ್ಟಿ ವಿದ್ಯಾ ವಿಚಾರ ಸಿದ್ಧಾಂತದಲ್ಲೇ ಇರಬೇಕು ಅಂತಿದ್ದೀನಿ. ಯಾವುದೇ ಕಾರಣಕ್ಕೂ ಈ ಪಾರ್ಟಿ ಬಿಟ್ಟು ಹೋಗೋ ಪ್ರಶ್ನೆ ಇಲ್ಲ. ಆದರೆ ಅವರು ಪಾರ್ಟಿ ಬಿಟ್ಟು ಹೋದರು. ಆಗ ನಾನು ಎನರ್ಜಿ ಮಿನಿಸ್ಟರ್ ಆಗಿದ್ದೆ. ಪಕ್ಷಕ್ಕೆ ಎಮರ್ ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ನೀನು ರಾಜ್ಯದ ಬಿ ಜೆ ಪಿ ಅಧ್ಯಕ್ಷ ಆಗಬೇಕು ಅಂತಾಗ ನಾನು ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟೆ, ರಾಜ್ಯ ಬಿ ಜೆ ಪಿ ಅಧ್ಯಕ್ಷ ಆದೆ. ಪಕ್ಷದ ಸೂಚನೆ ಪ್ರಕಾರ ಹೋದೆ. ಮೊನ್ನೆ ಇಪ್ಪತ್ನಾಲ್ಕನೇ ವಿಧಾನಸಭಾ ಚುನಾವಣಾ ಸಂದರ್ಭ ಕೇಂದ್ರ ನಾಯಕರು ಹೇಳಿದ್ರು, ನೀನು ಅಸೆಂಬ್ಲಿಗೆ ಚುನಾವಣೆ ಸ್ಪರ್ಧೆ ಮಾಡಬೇಡ, ನೀನಾಗಲಿ ಜಗದೀಶ್ ಶೆಟ್ಟರ್ ಮಾಡಿಕೊಡ್ದು ಅಂದಂದಾಗ ನಾನು ಐದು ನಿಮಿಷಕ್ಕೆ ಪತ್ರ ಕಳಿಸಿದೆ. ಪಕ್ಷದ ಮಾತು ಎಂದೂ ಮೀರಿದನಲ್ಲ. ಆದರೆ ಈಗ ಯಾಕೆ ನಾನು ಮೀರ್ತಾ ಇದ್ದೀನಿ ಅಂದರೆ, ಕೇಂದ್ರ ನಾಯಕರ ಮೇಲೆ yadiyurappa ನವರು ಏನೋ ಮಂಕು ಬೂದಿ ಎರಚಿದ್ದಾರೆ, ಇವ್ರ ಮಾತೇ ಅವ್ರು ಕೇಳ್ತಾ ಇದ್ದಾರೆ, ಇವರೇ ಲಿಂಗಾಯತ ಲೀಡರ್ ಅಂದ್ಕೊಂಡ್ಬಿಟ್ಟಿದ್ದಾರೆ, ಇವ್ರ ಮುಖಾಂತರ ಮಾತ್ರ ದೇಶ ರಾಜ್ಯದಲ್ಲಿ ಬಿ ಜೆ ಪಿ ಬೆಳೆಯುತ್ತೇನೆ ಅಂತ ಭ್ರಮೆಯಲ್ಲಿದ್ದಾರೆ. ಇದರಿಂದ ಕೇಂದ್ರ ನಾಯಕರ ಭ್ರಮೆಯಿಂದ ಹೊರಗೆ ಬರೋಕ್ಕೆ ಬರಬೇಕು, ಏನು ನಿಜ ಸ್ಥಿತಿ ಇದೆ ಅರ್ಥ ಮಾಡಿಸ್ಬೇಕು ಅಂತ ಚುನಾವಣೆ ನಿಂತಿದ್ದೇನೆ. ಇದಲ್ಲದೆ ನಾನು ಹೇಳ್ದ್ನಲ್ಲ, ಇಡೀ ರಾಜ್ಯದ ಕಾರ್ಯಕರ್ತರ ಅಪ್ಪ ಮಕ್ಕಳ ಬಗ್ಗೆ ತುಂಬ ಆಕ್ರೋಶ ಇದೆ. ಅದನ್ನು ಕೂಡ ರಾಜ್ಯ ಕೇಂದ್ರ ನಾಯಕರು ಅರ್ಥ ಮಾಡ್ಕೋಬೇಕು ಅನ್ನೋದು ಒಂದು, ಹಿಂದುತ್ವ ಉಳಿಬೇಕು, ಎಲ್ಲ ಅಂಶಗಳ ಬಗ್ಗೆ ನಾನು ಮಾಡಿದ್ದೇನೆ. ಕೇಂದ್ರ ನಾಯಕರಿಗೆ ಅಲ್ಲಿ ಬರಬೇಕು ಅಂತ ಅಮಿತ್ ಶಾ ಕರೆದಾಗ ಹೋದೆ. ಹೋಗಂತ ಮುಂಚೆನೂ ಹೇಳಿದ್ದೆ, ನನಗೆ ವಾಪಸ್ ತೊಗೊಳ್ಳಿ ಅಂತ ಹೇಳಿದ್ರೆ ನಾನು ಯಾವುದೇ ಕಾರಣಕ್ಕೂ ವಾಪಸ್ ತೊಗೊಳ್ಳೋ ಪರಿಸ್ಥಿತಿ ಇವತ್ತಿಲ್ಲ ಅಂತ ಬಾ ನೋಡೋಣ ಅಂದರು. ಹೋದೆ, ಇವ್ರು ನನ್ನ ಮಾತು ಕೇಳಲ್ಲ ಅಂತ ಅಂದ್ಕೊಂಡು ಆಗ ಅವರು ನನಗೆ ಭೇಟಿ ಕೊಡಲಿಲ್ಲ. ಭೇಟಿ ಕೊಟ್ಟಿದ್ರೆ ಸಮಸ್ಯೆ ಆಗ್ಬಿಡೋದು, ಮತ್ತೊಂದು ಮಾತು ಅವ್ರು ಮೀರಿದ್ನಲ್ಲ ಅಂತ ಅನಿಸ್ಬಿಡೋದು. ಲಕ್ಕಿಲಿ ನನಗೆ ಅವ್ರು ಭೇಟಿ ಕೊಡಲಿಲ್ಲ, ಅವ್ರ ಮಾತು ಮೀರಲಿಲ್ಲ. ನಾನು ಚುನಾವಣೆ ಸ್ಪರ್ಧೆ ಮಾಡಲಿ ಅಂತ ಅವ್ರ ಭಾವನೆ ಇತ್ತೇನೋ ಗೊತ್ತಿಲ್ಲ ನನಗೆ, ಮೋದಿಯವ್ರದ್ದು ಮತ್ತು ಅಮಿತ್ ಶಾ ಅಮಿತ್ ಶಾ ಅವ್ರದ್ದು ಚುನಾವಣೆ ನಿಲ್ ನಿಂತರೇ ಒಳ್ಳೆಯದು, yadiyurappa ನವ್ರು ಬುದ್ಧಿ ಕಲಿಸೋದಕ್ಕೆ ಈಶ್ವರಪ್ಪ ನಿಂತಿದ್ದಾರೆ ಅಂತ ಭಾವನೆ ಅವ್ರದ್ದು ಇದ್ದಿತ್ತು ಅಂತ ಅಂದ್ಕೊಂಡು ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ. ಈ ಚುನಾವಣೆ ಗೆಲ್ತೇನೆ.
ಸರ್, ಕೊನೆಯದಾಗಿ ನಿಮ್ಮ ಪ್ರತಿಸ್ಪರ್ಧಿಗಳು ಕಾಂಗ್ರೆಸ್ನ ಅಭ್ಯರ್ಥಿ ಮತ್ತು ಬಿ ಜೆ ಪಿ ಅಭ್ಯರ್ಥಿ ಬಿ ವಿ ರಾಘವೇಂದ್ರ ಮತ್ತು ಕಾಂಗ್ರೆಸ್ನ ಗೀತಾ ಶಿವರಾಜ್ಕುಮಾರ್, ಇವ್ರ ಬಗ್ಗೆ ಇವ್ರನ್ನ ಇವ್ರ ಬಗ್ಗೆ ಹೇಳಿ ಅಂದರೆ ಏನು ಹೇಳ್ತೀರಿ?
ನಾನು ಹೇಳೋದಕ್ಕಿಂತನೂ ಭಾರತೀಯ ಜನತಾ ಪಾರ್ಟಿಯ ದೊಡ್ಡ ಗುಂಪು ನನ್ನ ಜೊತೆ ಬಂದ್ಬಿಟ್ಟಿದೆ. ಕೆಲವರು ಮಾತ್ರ ಅಲ್ಲಿದ್ದಾರೆ. ಯಾಕೆಂದರೆ ನಾಳೆ ತಾಲೂಕು ಪಂಚಾಯತ್ ಸೀಟು, ಜಿಲ್ಲಾ ಪಂಚಾಯತ್ ಸೀಟು, ಕಾರ್ಪೊರೇಷನ್ ಸೀಟು ಅಂತ ಅಂದ್ಕೊಂಡು ಕೆಲವರು ಇದ್ದಾರೆ. ಆದರೆ ಅತಿ ದೊಡ್ಡ ಗುಂಪು ಭಾರತೀಯ ಜನತಾ ಪಾರ್ಟಿ ಇಡೀ ಜಿಲ್ಲೆಯಲ್ಲಿ ನನ್ನ ಜೊತೆ ಬಂದಿದ್ದಾರೆ. ಒಂದು. ಎರಡನೇದು, ಕಾಂಗ್ರೆಸ್ಸಿನ ಪರಿಸ್ಥಿತಿನೂ ಅದೇನೆ. ಅನೇಕ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ದಾರೆ, ಸರ್ ಗೀತಾ ಶಿವರಾಜ್ಕುಮಾರು ಮತ್ತು yadiyurappa ನವ್ರದ್ದು ಹೊಂದಾಣಿಕೆ ಆಗಿದೆ, ಹಾಗಾಗಿ ಅವ್ರು ಯಾವ ಕಾರಣಕ್ಕೂ ಗೆಲ್ಲಲ್ಲ, ರಾಘವೇಂದ್ರಂಗೆ ನಾವು ಓಟ್ ಕೊಡೋಕ್ಕೆ ಇಷ್ಟ ಇಲ್ಲ, ಹಾಗಾಗಿ ನಿಮಗೇ ನಾವು ಓಟ್ ಕೊಡ್ತೀವಿ ಅಂತ ಕಾಂಗ್ರೆಸ್ನವ್ರು ಕೂಡ ನಮ್ಗೆ ಹೇಳ್ತಾ ಇದ್ದಾರೆ. ಇನ್ನು ಜೆ ಡಿ ಎಸ್ನವರಂತೂ ಅತಿ ಹೆಚ್ಚು ಸಂಖ್ಯೆ, ದೊಡ್ಡ ಸಂಖ್ಯೆಯಲ್ಲಿ ನನ್ನ ಕೆಲಸ ಮಾಡ್ತಾ ಇದ್ದಾರೆ, ಈಗಾಗಲೇ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಮತ್ತು ಜೆ ಡಿ ಎಸ್ನಲ್ಲಿ ಅತಿ ಹೆಚ್ಚು ಒಕ್ಕಲಿಗರು, ಸಿ ಟಿ ರವಿ ಸೀಟ್ ಕೊಡಲಿಲ್ಲ, ಪ್ರತಾಪ್ ಸಿಂಹಂಗ್ರಿ ಸೀಟ್ ಕೊಡಲಿಲ್ಲ, ಸದಾನಂದ ಗೌಡ ಸೀಟ್ ಕೊಡಲಿಲ್ಲ, ಎಲ್ಲ ಒಕ್ಕಲಿಗರಿಗೂ ತುಳಿತಾ ಇದ್ದಾರೆ yadiyurappa ನವರು ಅವ್ರ ಮಕ್ಕಳು ಅಂತ ಅಂದ್ಕೊಂಡು ನೇರವಾಗಿ ನನಗೆ ಬೆಂಬಲಕ್ಕೆ ನಿಂತಿದ್ದಾರೆ. ಹೀಗೆ ಎಲ್ಲ ಪಕ್ಷದವರು ಕೂಡ ನನಗೆ ಬೆಂಬಲ ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ನಿರೀಕ್ಷೆಗೆ ಮೀರಿ ನನಗೆ ಯಶಸ್ಸು ಸಿಗತ್ತೆ. ಆ ಯಾವ ಪಕ್ಷಕ್ಕೂ ಕೂಡ ನನ್ನ ಹತ್ರನೂ ಬರೋಲ್ಲ, ಅಷ್ಟು ಲೀಡಲ್ಲಿ ನಾನು ಗೆಲ್ತೀನಿ.
ಇದು shivamogga ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ, ಬಿಜೆಪಿ ಬಂಡಾಯ ಅಭ್ಯರ್ಥಿ ಕೆ ಎಸ್ ಈಶ್ವರಪ್ಪ ಅವರ ಮಾತು. ಏನು ಏಳನೇ ತಾರೀಕು ಮತದಾನ ಆಗುತ್ತೆ, ಅವತ್ತು ನನಗೆ ಗೆಲುವು ಖಚಿತ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ತಮ್ಮ ನೋವೇನಿದೆ ಅದಕ್ಕೆ ಮತ ಸಿಗುತ್ತೆ, ತಮ್ಮ ಪ ಹಿಂದುತ್ವದ ಅಜೆಂಡಾ ಏನಿದೆ ಅದಕ್ಕೆ ಮತ ಸಿಗುತ್ತೆ, ಜೊತೆಗೆ ಅಭಿವೃದ್ಧಿಯ ವಿಷಯ ಏನಿದೆ ಅದಕ್ಕೆ ಮತ ಸಿಗುತ್ತೆ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Honnali Chandrashekhar, Kannada medium twenty four seven.